Hello everyone, welcome to Food Crush Meghu Vlogs. ನಾನು ನಿಮ್ಮ ಮೇಘ್ನಾ. ಇವತ್ತು ನಾನು ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಜೊತೆಗೆ ಬಂದಿದ್ದೀನಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡ್ತಾ ಇದ್ದರೆ ಹಾಗೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ನಾನು ಮಾಡ್ತಿರೋದು ದಾಲ್ ಕಿಚಡಿ. ಕಿಚಡಿನ ಇದು ಅಕ್ಕಿಯಿಂದ ಮಾಡ್ತಾಯಿಲ್ಲ, ನಾನು ಸಿರಿಧಾನ್ಯದಿಂದ ಬರುವ ನವಣೆಯಿಂದ ಕಿಚಡಿನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ನ ನವಣೆ ಅಕ್ಕಿ ತೊಗೊಂಡಿದ್ದೀನಿ. ಊದ್ಲ ನವಣೆ ಎಲ್ಲ ಒಂಥರ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬರಗು ಆರ್ಕೆಲ್ಲ ಸ್ವಲ್ಪ ಕಲರ್ ಚೇಂಜಸ್ ಇರುತ್ತೆ ಅಷ್ಟೇ. ಸಿರಿಧಾನ್ಯ ಎಲ್ಲನೂ ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಎಲ್ಲನೂ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಕಪ್ನ ಫೈವ್ ಟು ಸಿಕ್ಸ್ ಅವರ್ಸ್ ಇಲ್ಲಾಂದರೆ ಟೂ ಟು ತ್ರೀ ಅವರ್ಸ್ ಆದರೂ ಇದನ್ನು ನವಣೆ ಅಕ್ಕಿನ ನೀರಲ್ಲಿ ನೆನೆ ಇಡಬೇಕು. ಚೆನ್ನಾಗಿ ಸಾಫ್ಟಾಗಿ ನವಣೆ ಬೇಯುತ್ತೆ. ನಾನು ಮೂರು ಜನಕ್ಕೆ ಆಗೋಷ್ಟು ಮಾಡ್ತಿರೋದು. ಒಂದು ಕಪ್ ನೆನೆ ಇಟ್ಟಿದ್ದೀನಿ. ಇದೇ ಒಂದು ಕಪ್ಪಲ್ಲಿ ನಾನು ಇದನ್ನು ನವಣೆ ಅಕ್ಕಿನ ನೆನೆ ಇಟ್ಟಿರೋದು. ಹೆಸರು ಬೇಳೆನ ಈಗ ಕಿಚಡಿ ಮಾಡೋಕ್ಕಿಂತ ಮುಂಚೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಒಂದು ಇದರಲ್ಲಿ ಅರ್ಧ ಕಪ್ನ ಚೆನ್ನಾಗಿ ಹುರಿತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊತಿದ್ದೀನಿ. ಹಾಗೆ ನೆನೆ ಹಾಕ್ಬೋದು. ಹುರಿದಿದ್ದು ಫ್ಲೇವರ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಡಿಫ್ರೆನ್ಸ್ ಇರುತ್ತೆ ನೋಡಿ. ನೀವು ಒಂದು ಸಲ ಹಾಗೆ ನೆನೆ ಹಾಕಿ ಹುರಿದ್ಬಿಟ್ಟು ನೆನೆ ಹಾಕಿ ಸ್ವಲ್ಪ ಟೇಸ್ಟ್ ಬೇರೆಯೇ ಇರುತ್ತೆ. ಒಂದು ಅರ್ಧ ಕಪ್ಪಷ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ಇದರಲ್ಲಿ ನೆನೆಸ್ಬೇಕು ನೀರಲ್ಲಿ ಮಾಡೋಕ್ಕಿಂತ ಮುಂಚೆ. ಸಿರಿಧಾನ್ಯದಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ಲಾಸ್ಟ್ ಬೇಳೆಭಾತ್ ಮಾಡುವಾಗ ನಾನು ಹೇಳಿದ್ದೆ, ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಸಿರಿಧಾನ್ಯದಿಂದ ಅಂತ. ಡೈಜೆಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಫೈಬರ್ ಕಂಟೆಂಟ್ ತುಂಬಾ ಇರುತ್ತೆ ಇದರಲ್ಲಿ. ನಿಮ್ಮ ಲೈಫ್ ಸ್ಟೈಲಲ್ಲಿ ಇದನ್ನೊಂದು ರೆಸಿಪಿನ ಆ್ಯಡ್ ಮಾಡ್ಕೊಳ್ಳಿ ಅಂತಲೂ ನಾನು ಹೇಳಿದ್ದೆ ಈ ಸಿರಿಧಾನ್ಯನ. ಇವಾಗ ಸಿರಿಧಾನ್ಯ ಚೆನ್ನಾಗಿ ಎಲ್ಲ ನೆಂದಿದೆ, ಒಂದು ಟೂ ತ್ರೀ ಅವರ್ಸ್ ನೆನೆಸಿದ್ದೀನಿ. ಈಗ ಕುಕ್ಕರಲ್ಲಿ ಹಾಕ್ಬಿಟ್ಟು ಅದನ್ನು ಈಗ ನಾನು ಒಂದು ಕಪ್ನ ನವಣೆ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ ಬೇಳೆ ಬ ಹೆಸರುಬೇಳೆ ತೊಗೊಂಡಿದ್ದೀನಿ. ಈಗ ಒಂದು ಕಪ್ ನವಣೆಗೆ ಅರ್ಧ ಕಪ್ ಹೆಸರುಬೇಳೆಗೆ ಒಂದು ಫೈವ್ ಕಪ್ ಅಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇದೇ ಕಪ್ಪಲ್ಲಿ ಅರ್ಧ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಒಂದು ಸ್ಪೂನ್ ತುಪ್ಪ, ತುಪ್ಪನಾರ ಹಾಕ್ಬೋದು, ಇಲ್ಲ ಒಂದು ಸ್ವಲ್ಪ ಎಣ್ಣೆನಾದರೂ ಹಾಕ್ಬೋದು. ಹಾಕ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ಸ್ಮಾಲ್ ಟಿಪ್ಸು, ಲಾಸ್ಟ್ ವೀಡಿಯೋದನ್ನು ಹೇಳಿದ್ದೆ, ಟಿಶ್ಯೂ ಪೇಪರ್ನ ಹಾಕ್ತಾಯಿದ್ದೀನಿ. ದಾ ದಾಲ್ ಏನಾದರೂ ಈ ಥರ ನಾನು ಕುಕ್ಕರಲ್ಲಿ ಏನಾದ್ರು ಬೇಯೋಕ್ಕಿಟ್ಟಾಗ ಈ ಥರ ಟಿಶ್ಯೂ ಪೇಪರ್ ಹಾಕಿರ್ತೀನಿ. ಯಾಕಂದರೆ ಗ್ಯಾಸ್ ತುಂಬ ಅದೇ ಎಲ್ಲ ಸಿಡಿದ್ಬಿಟ್ಟೆಲ್ಲ ಆಗುತ್ತೆ ಅಂತ ನಾನು ಟಿಶ್ಯೂ ಪೇಪರ್ನ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನೀವೇ ಈ ಥರ ಎಲ್ಲ ಹೀರ್ಕೊಳ್ಳುತ್ತೆ ಅಂತ. ಎರಡು ವಿಷಲ್ ಕುಗ್ಸಿದ್ರೆ ಸಾಕು. ಯಾಕಂದರೆ ನಾನು ಮುಂಚೆನೇ ನೆನೆ ಇಟ್ಟಿರೋದ್ರಿಂದ ಅದು ಎರಡು ವಿಷಲ್ ಕೂಗಿದರೆ ಸಾಕು, ಸಾಫ್ಟಾಗಿ ಬೇಯುತ್ತೆ ಅಂತ. ಆಲ್ರೆಡಿ ಕೂಗಿದೆ ಅದು. ಈ ಕಡೆ ಅದಕ್ಕೆ ಏನು ಬೇಕು ಒಗ್ಗರಣೆ ಅಂತ ಹಾಕ್ಕೊಳ್ಳೋಣ. ಒಂದು ಪ್ಯಾನಲ್ಲಿ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ, ಒಂದು ಒಂದು ಸ್ಪೂನ್ ತುಪ್ಪ. ಆಲ್ರೆಡಿ ಕುಕ್ಕರಲ್ಲಿ ಹಾಕಿದ್ದೀವಿ, ಇಲ್ಲೊಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿ ಎಣ್ಣೆ ಮತ್ತು ತುಪ್ಪ ಕಾದ ನಂತರ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಚಿಕ್ಕದಾಗಿ ಬೆಳ್ಳುಳ್ಳಿ ಕಟ್ ಮಾಡಿಟ್ಕೊಂಡಿರೋದು ಹಾಕಿದ್ದೀನಿ. ಒಂದೆರಡು ಎಸಳು ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಜನಕ್ಕೆ ಆಗೋಷ್ಟು ಮಾಡಿರೋದು ನಾನಿಲ್ಲಿ. ಅದೊಂದು ಸ್ವಲ್ಪ ಈರುಳ್ಳಿನ ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ.
ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಮೂರು ಟೊಮೆಟೊನ ಕಟ್ ಮಾಡಿದ್ದೆ ನಾನು. ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಫ್ರೈ ಮಾಡಿ ಅದನ್ನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲ ತರಕಾರಿ ಬೇಯಬೇಕು ಅದೆಲ್ಲ, ಈರುಳ್ಳಿ ಟೊಮೆಟೊ. ಸ್ವಲ್ಪ ಹಾಫ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ಫ್ರೈ ಎಲ್ಲ ಕಡೆ ಬೆರೆಯೋ ಥರ ಕಲಿಸ್ಬಿಟ್ಟು ಈಗ ಕುಕ್ಕರಲ್ಲಿರೋ ನವಣೆನ ಪ್ಯಾನಿಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಅರಿಶಿನ ಹಾಕಿದ್ದೀವಲ್ಲ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನವಣೆ. ಈಗ ಪ್ಯಾನಿಗೆ ಹಾಕ್ಕೊಳ್ಳೋಣ ಎಲ್ಲನೂ. ಅದನ್ನಷ್ಟು ಎಲ್ಲ ಕಡೆ ಚೆನ್ನಾಗಿ ಕಲಸಿ ಅದಕ್ಕೆ ನೀರು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಯಾಕಂದರೆ ಬೇಳೆ ಯಾವ ಬೇಳೆಭಾತ್ ಯಾವಾಗಲೂ ತಿಳಿ ಇದ್ರೇ ತುಂಬ ಟೇಸ್ಟಾಗಿರುತ್ತೆ ಅಂತ. ನೋಡಿ ಅದೆಲ್ಲ ಟೇಸ್ಟ್ ಉಪ್ಪೆಲ್ಲ ಖಾರ ಕರೆಕ್ಟಾಗಿದೆಯಾ ಅಂತ ಒಂದು ಸ್ವಲ್ಪ ರುಚಿ ನೋಡ್ಕೊಳ್ಳಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಚೆನ್ನಾಗಾಗುತ್ತೆ ಎಲ್ಲ ಕಲರ್ಫುಲ್ಲಾಗೂ ಕಾಣುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ನವಣೆ ಅಕ್ಕಿ ದಾಲ್ ಕಿಚಡಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಸಿರಿಧಾನ್ಯದಿಂದ ಈ ದಾಲ್ ಕಿಚಡಿನ ಮಾಡೋದನ್ನು. ಇದು ನಿಮ್ಮ ಫೇವ್ರೆಟ್ ಚಟ್ನಿ ಜೊತೆಗೆ, ಶೇಂಗಾ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಜೊತೆಗೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಶ್ರಾವಣ ಬಂತು ಅಂದರೆ ಮನೇಲಿ ಎಲ್ಲ ಥರದ ಹಣ್ಣುಗಳಿರುತ್ತೆ. ಅದರಲ್ಲೂ ಡ್ರ್ಯಾಗನ್ ಫ್ರೂಟ್ಸ್ ಇತ್ತು. ನಾನು ಯಾವ ಥರ ಜ್ಯೂಸ್ ಮಾಡಿಕೊಂಡೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಹಣ್ಣುಗಳಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಅಂದರೆ ನಂಗೆ ತುಂಬಾ ಇಷ್ಟ, ಯಾಕಂದರೆ ಇದು ತುಂಬ ಈಸಿಯಾಗಿ ಸಿಪ್ಪೆ ಸುಲಿಬೋದು ಅಂತ. ಡ್ರ್ಯಾಗನ್ ಫ್ರೂಟ್ಸು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲೂ ತುಂಬ ವಿಟಮಿನ್ಸ್ ಇರುತ್ತೆ ಡ್ರ್ಯಾಗನ್ ಫ್ರೂಟ್ಸಲ್ಲಿ. ಸೀಸನ್ ವೈಸ್ ಎಲ್ಲ ಥರ ಹಣ್ಣು ತಿನ್ನಬೇಕು, ನಮ್ಮ ಬಾಡಿಗೆ ಎಲ್ಲ ಥರ ವಿಟಮಿನ್ಸ್ ಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ಇದನ್ನು ಫ ಹಣ್ಣನ್ನು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ ಹಾಕಿ ಮತ್ತು ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಇದನ್ನು ಶಿವಮೊಗ್ಗದಿಂದ ತರಿಸಿರ್ತೀವಿ ಜೇನುತುಪ್ಪನ, ತುಂಬ ಪ್ಯೂರಾಗಿರುತ್ತೆ ಅಂತ. ಎರಡು ಸ್ಪೂನ್ ಜೇನುತುಪ್ಪ ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ. ಇದು ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ, ತುಂಬ ಟೇಸ್ಟಾಗಿರುತ್ತೆ. ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.